ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back, ಇನ್ನೊಂದು ವಿಡಿಯೋಗೆ ಸ್ವಾಗತ. Ganesh chathurthi ಹಬ್ಬ ಬರ್ತಿದ್ದಂಗೆ ಮನೆ ತುಂಬ ಒಂದು ಒಂದು ಹಬ್ಬದ ಸಡಗರ ವಾತಾವರಣ ಅನ್ನೋದು ತುಂಬಿಕೊಂಡಿರುತ್ತೆ. ಎಲ್ಲರೂ ಕೂಡ ಚಕ್ಲಿ ಕೋಡ್ಬಳೆ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಮನೆಯಲ್ಲಿ ಗಣೇಶ ಚತುರ್ಥಿಯನ್ನು ಬಹಳ ಅದ್ಧೂರಿಯಾಗಿ ವಿಶೇಷ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಒಂದು ವಿಶೇಷತೆ ಏನು ಅಂದರೆ, ನಮ್ಮ ಮನೆಯಲ್ಲಿ ಸ್ಥಾಪಿಸಲ್ಪಡುವಂತಹ ಗಣೇಶನ ಮೂರ್ತಿಯನ್ನು ನಮ್ಮ ಮನೆಯಲ್ಲೇ ರೆಡಿ ಮಾಡ್ತಾನೆ. ಅದು ಈ ಪುಟ್ಟ ಹುಡುಗನೇ ರೆಡಿ ಮಾಡಿದಂತಹ ಮಂಗಳ ಮೂರ್ತಿಯನ್ನು ನಾವು ಪೂಜೆ ಮಾಡಿ ವಿಸರ್ಜನೆಯನ್ನು ಮಾಡ್ತೀವಿ. ನಮ್ಮ ಮನೆಯಲ್ಲಿ ಎರಡು ದಿನ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತಾರೆ. ಎರಡನೇ ದಿನ ಗಣಹೋಮ ಹಾಗೂ ಸತ್ಯನಾರಾಯಣ ಕಥೆ ಪೂಜೆ ಕೂಡ ಇತ್ತು.
ಎಲ್ಲರಿಗೂ Ganesh chathurthi ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೋಬೇಕು ಅಂದ್ರೆ, ಒಂದು ವರ್ಷದ ಹಿಂದೆ ಅವಾಗ ಫಸ್ಟ್ ಟೈಮ್ ಒಂದು ವ್ಲಾಗ್ ಅಂತ ಮಾಡಿದ್ದು ನಾನು. ಸೊ ಒಂದು ವರ್ಷ ಕಂಪ್ಲೀಟ್ ಆಗಿದೆ ಈ ವರ್ಷ Ganesh chathurthi ಹಬ್ಬಕ್ಕೆ. ಸುಮಾರು ಖುಷಿ ಆಗುತ್ತೆ, ತುಂಬಾ ಜನ ಸಪೋರ್ಟ್ ಮಾಡಿದ್ದೀರಾ. ಅವಾಗ ಸುಮಾರು ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸುಮಾರು ಜನ ಸಪೋರ್ಟ್ ಮಾಡ್ತಿದ್ದೀರಾ. ತುಂಬಾ ಅಂದ್ರೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ Ganesh chathurthi ಹಬ್ಬ ಅಂದ್ರೆ ಅದೊಂದು ಧಾರ್ಮಿಕ ಹಬ್ಬ, ತುಂಬಾ ಅಂದ್ರೆ ತುಂಬಾ ಸಂಭ್ರಮಾಚರಣೆಗಳಿಂದ ತುಂಬಿಕೊಂಡಿರತ್ತೆ. ಸಿಕ್ಕಾಪಟ್ಟೆ ಸಖತ್ತಾಗಿ ನಾವು ಸೆಲೆಬ್ರೇಟ್ ನ ಮಾಡ್ತೀವಿ. ಅದ್ರ ಜೊತೆಗೆ ಒಬ್ಬ ಮನುಷ್ಯನ ಕರ್ತವ್ಯವಾಗಿ ಗಣೇಶ ಹಬ್ಬವನ್ನ ಒಂದು ಅರ್ಥಪೂರ್ಣ ಆಚರಣೆ ಮಾಡ್ಬೇಕು ಅನ್ನೋದು ಕೂಡ ನಮ್ಮ ಮನ್ಸಲ್ಲಿರ್ಬೇಕು.
ಒಂದು ಉತ್ಸವ, ಆಚರಣೆ, ಹಬ್ಬ ಏನೇ ಇರಲಿ ಅದಕ್ಕೊಂದು ಕಳೆ ಬರೋದೇ ನಮ್ಮ ಜೊತೆ ಹಿರಿಯರು ದೊಡ್ಡೋರು ಅಂತ ಇದ್ದಾಗ ಮಾತ್ರ.
ಅಜ್ಜ ಆಗಲಿ ಅಜ್ಜಿ ಆಗಲಿ ಯಾರೇ ದೊಡ್ಡವರಿದ್ದರೂ ಕೂಡ ಅವ್ರ ಮಾರ್ಗದರ್ಶನ ಇದ್ದರೆ ಮಾತ್ರ ಒಂದು ಹಬ್ಬಕ್ಕೆ ಕಳೆ ಅನ್ನೋದು ಬರುತ್ತೆ. ಶಿರ್ಸಿಲಿ ಸುಮಾರು ಜನರಿಗೆ ಗೊತ್ತಿಲ್ಲ ನಮ್ಮೂರಲ್ಲೇ ಒಂದು ವೃದ್ಧಾಶ್ರಮ ಇದೆ ಅಂತ. ಪ್ರತಿ ವರ್ಷ ಕೂಡ ಒಂದು ಹಬ್ಬ ಆಚರಣೆ ಮಾಡಿದಾಗ ನಾವು ನಮ್ಮ ಅಜ್ಜ ಅಜ್ಜಿನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತೀವಿ. ಅವರ ಸ್ಮರಣಾರ್ಥ ಈ ವೃದ್ಧಾಶ್ರಮದಲ್ಲಿರೋರಿಗೆ ಈ ಹಬ್ಬದ ವಿಶೇಷ ದಿನದಂದು ಅನ್ನದಾನವನ್ನು ಮಾಡ್ತೀವಿ. ಈ ಆಶ್ರಮದ ಹೆಸರು ಸುಯೋಗಾಶ್ರಮ ಅಂತ. ಇದಿರೋದು ಸಿದ್ದಾಪುರ್ ರೋಡಲ್ಲಿ. ಇಲ್ಲಿ ಸುಮಾರು ಜನ ಅವರ ಜೀವನದ ವಿಶೇಷ ದಿನದಂದು ಬಂದು ಅವರ ಕೈಲಾದಂತಹ ಸೇವೆಗಳನ್ನು ಮಾಡ್ತಾರೆ. ನಿಮಗೂ ಕೂಡ ಇಲ್ಲಿಗೆ ಬಂದು ನಿಮ್ಮ ಕೈಲಾದಂತಹ ಸೇವೆಗಳನ್ನು ಮಾಡಬೇಕು ಅಂತ ಇದ್ದರೆ ಇಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ನೀವು ಸೇವೆಯನ್ನು ಸಲ್ಲಿಸ್ಬೋದು. ಯಾವುದೇ ದೇವರ ಹಬ್ಬ, ಧಾರ್ಮಿಕ ಹಬ್ಬಗಳನ್ನು ನಾವು ಎಷ್ಟೇ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರೂ ಇಂತಹ ದೇವರ ಮೆಚ್ಚುವ ಕೆಲಸವನ್ನು ಮಾಡಿದ್ರೆ ಆ ಎಲ್ಲ ಆಚರಣೆಗೂ ಒಂದು ಅರ್ಥ ಸಿಗುತ್ತೆ. ಹಾಗೆ ನೊಂದ ಜೀವದ ಮುಖದಲ್ಲಿ ಒಂದು ನಗು ಮೂಡುತ್ತೆ.
ಏ ಸೂಪರ್ ಸರ್.
ಗಣಪತಿ ಬಪ್ಪ ಪುढच्या वर्षी गणपती बाप्पा महागणपती की वक्रतुंड महागणपती की.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಮನೆಯಲ್ಲಿ ಎರಡು ದಿವಸಗಳ ಕಾಲ ಗಣೇಶನನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಮನೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಚೆನ್ನಾಪುರ ಕೆರೆಯ ನೀರಿನಲ್ಲಿ ಮನೆಯ ಗಣೇಶನ ವಿಸರ್ಜನೆಯನ್ನು ಮಾಡಿದ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳೇನಿದ್ರೂ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸಿಗೋಣ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ.